ನಮಸ್ಕಾರ ಸ್ನೇಹಿತರೆ, ಕಠಿಣ ಪರಿಶ್ರಮವೊಂದೇ ಸಾಧನೆಗೆ ಮಾರ್ಗ. ಶಿಸ್ತು, ಕಠಿಣ ಪರಿಶ್ರಮ, ಆಸಕ್ತಿ ಇದ್ದರೆ ಜೀವನದಲ್ಲಿ ಏನನ್ನೂ ಸಾಧಿಸಬಹುದು. ಪ್ರತಿ ಮನುಷ್ಯನಲ್ಲಿ ಇಬ್ಬರಿರುತ್ತಾರೆ. ಒಬ್ಬ ಕತ್ತಲೆಯಲ್ಲಿ ಎಚ್ಚರವಾಗಿದ್ದರೆ ಇನ್ನೊಬ್ಬ ಬೆಳಕಿನಲ್ಲಿ ಮಲಗಿರುತ್ತಾನೆ. ಸಾಧನೆಯ ಪ್ರತಿ ಹೆಜ್ಜೆಯನ್ನು ಎಚ್ಚರದಿಂದ ಇಡುವುದೆಂದರೆ ಪ್ರಗತಿಯತ್ತ ಸಾಗುವುದು. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ ಎಂಬುದಕ್ಕೆ ಜೀವಂತ ಸಾಕ್ಷಿ ಶ್ರೀಮತಿ ವೇದಾ ಮನೋಹರ್ ಅವರು. ಒಬ್ಬ ರೈತನ ಮಗಳಾಗಿ ಹುಟ್ಟಿ ಬೆಳೆದು ಅವರ ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಅವರು ಗಳಿಸಿರುವ ಯಶಸ್ಸು ಇಂದಿನ ಯುವಕ ಯುವತಿಯರಿಗೆ ಸ್ಫೂರ್ತಿ. ಕಠಿಣ ಪರಿಶ್ರಮ ಯಾವಾಗಲೂ ಫಲ ನೀಡುತ್ತದೆ ಎಂಬುದಕ್ಕೆ ಶ್ರೀಮತಿ ವೇದಾ ಸಾಕ್ಷಿಯಾಗಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಕ್ಷಿಸಿ. ಅನೇಕರಿಗೆ ಇದನ್ನು ಶೇರ್ ಮಾಡಿ. ಜೀವನದಲ್ಲಿ ತುಂಬ ಶ್ರಮ ಪಡುವವರಿಗೆ ಮತ್ತು ಏನಾದರೂ ಸಾಧನೆ ಮಾಡಬೇಕು ಎನ್ನುವವರಿಗೆ ಈ ವಿಡಿಯೋ ಖಂಡಿತ ಸ್ಫೂರ್ತಿಯಾಗಿದೆ.
ಒಂದು ಪುಟ್ಟ ಕೃಷಿ ವಿಶ್ವವಿದ್ಯಾನಿಲಯದ ರೀತಿ ಪಂಚಮವೇದವನ್ನು ನಿರ್ಮಾಣ ಮಾಡುತ್ತಾ ಇರುವ ಶ್ರೀಮತಿ ವೇದಾ ಮನೋಹರ್ರವರ ಬದುಕಿನ ಚಿತ್ರಣಗಳು ನೂರಾರು ಜನರಿಗೆ ಪ್ರೇರಣೆ ನೀಡುತ್ತದೆ. ಹುಟ್ಟಿದ್ದು ಕೊಡಗು ಜಿಲ್ಲೆಯ ಕರಡ ಎನ್ನುವ ಗ್ರಾಮದಲ್ಲಿ. ಬಾಲ್ಯದಿಂದಲೇ ಕೃಷಿ, ಹಸಿರು ಎಂದರೆ ತುಂಬಾ ಪ್ರೀತಿ. ಮುಂದೆ ಹೈಸ್ಕೂಲ್ ಓದುವ ಹೊತ್ತಿಗೆ ನೆಲೆಸಿದ್ದು ಭದ್ರಾವತಿಗೆ ಸಮೀಪ ಇರುವ ತಿಮ್ಮಾಪುರದಲ್ಲಿ. ಬೆಳಿಗ್ಗೆ ಐದು ಗಂಟೆಗೆ ಸೀಮೆಎಣ್ಣೆಯಿಂದ ಉರಿಯುವ ಕೈದೀಪ ಹಿಡಿದುಕೊಂಡು ಐದು ಕಿಲೋಮೀಟರ್ ದೂರ ನಡೆದುಕೊಂಡು ಬಾರಂದೂರಿಗೆ ಹೋಗಿ ಬಸ್ ಹತ್ತಿ ಭದ್ರಾವತಿಯ ಕಾಲೇಜ್ಗೆ ಹೋಗಿ ಬಂದು ಸಂಜೆ ತಂದೆ ತಾಯಿ ತಮ್ಮಂದಿರ ಜೊತೆ ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಾ ಇದ್ದಿದ್ದು ಸಾಮಾನ್ಯವಾಗಿತ್ತು. ಬೇಸಿಗೆಯ ದಿನಗಳಲ್ಲಿ ಸಂಜೆಯ ಚಂದ್ರನ ಬೆಳಕಿನಲ್ಲಿ ಹತ್ತಿರದಲ್ಲೇ ಹರಿಯುತ್ತಾ ಇದ್ದ ಕಾಲುವೆಯಿಂದ ನೀರು ತಂದು ಉಣಿಸಿ ಬೆಳೆಸಿದ ತೆಂಗಿನ ಸಸಿಗಳು ಇಂದು ಕೈತುಂಬಾ ಹಣ ಕೊಡುವ ಕಲ್ಪವೃಕ್ಷವಾಗಿ ಬೆಳೆದು ನಿಂತಿವೆ. ಮುಂದೆ ಮದುವೆಯಾಗಿ ಹೋಗಿದ್ದು ರಾಯಚೂರು ಜಿಲ್ಲೆಯ ಮಸ್ಕಿಗೆ. ಸಿಂಧನೂರಿನಲ್ಲಿ ಪ್ರಿಂಟಿಂಗ್ ಪ್ರೆಸ್ ಉದ್ಯಮ ನಡೆಸುತ್ತಾ ಇದ್ದ ಪ್ರಯೋಗಶೀಲ ಪತಿ ಮನೋಹರ್ ಮಸ್ಕಿ ಆರ್ಥಿಕ ಹಿನ್ನಡೆ ಅನುಭವಿಸಿದಾಗ ಮನೆಯಲ್ಲಿ ಹೊಲಿಗೆ ಯಂತ್ರ ತುಳಿದು ಸೀರೆಗಳ ಫಾಲ್ ಕುಚ್ಚು ಹಾಕಿ ಮುಂದೆ ಸಿಂಧನೂರಿನಲ್ಲಿ ಪ್ರಥಮವಾಗಿ ಬ್ಯೂಟಿ ಪಾರ್ಲರ್ ತೆರೆದು ಹಂತ ಹಂತವಾಗಿ ಮೇಲೆ ಬರಲು ಕಾರಣವಾಗಿದ್ದು ವೇದಾರವರ ನಿರಂತರ ಕಾಯಕದಿಂದ.
ಆ ಸಮಯದಲ್ಲಿಯೇ ವೇದಾ ಮನೋಹರ್ ದಂಪತಿಗಳು ಬೆರಳು ಎಣಿಕೆಯ ಸಮಾನ ಮನಸ್ಕರ ಜೊತೆ ಸೇರಿ ಶುರು ಮಾಡಿದ ಜನತಾ ಬಜಾರ್ ಮುಂದೆ ಸಿಂಧನೂರು ಕೋಆಪರೇಟಿವ್ ಸೊಸೈಟಿಯಾಗಿ ಇಂದು ಉತ್ತರ ಕರ್ನಾಟಕದ ತುಂಬ ಮೂವತ್ತು ಬ್ರಾಂಚ್ಗಳನ್ನು ತೆರೆದು ಒಂದೂವರೆ ಸಾವಿರ ಕೋಟಿಗೂ ಹೆಚ್ಚು ವ್ಯವಹಾರ ಮಾಡುತ್ತಾ ಇರುವ ಸುಕೋ ಬ್ಯಾಂಕ್ ಆಗಿ ಬೆಳೆಯುವಲ್ಲಿ ಶ್ರೀಮತಿ ವೇದಾ ಮನೋಹರ್ ರವರ ಶ್ರಮ ಕೂಡ ಕಾರಣವಾಗಿದೆ. ದುಡ್ಡು ಎಣಿಸುವ ಯಂತ್ರಗಳು ಇಲ್ಲದ ಕಾರಣ ಸ್ಕೂಲ್ನಲ್ಲಿ ಓದುತ್ತಾ ಇದ್ದ ಮಗನನ್ನು ಆಫೀಸ್ನ ಬೆಂಚ್ ಮೇಲೆ ಮಲಗಿಸಿ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಸಂಗ್ರಹ ಆಗುತ್ತಾ ಇದ್ದ ಹಣವನ್ನ ಎಣಿಸಿ ಆ ದಿನದ ಲೆಕ್ಕವನ್ನು ಅಂದೇ ಬರೆದು ಮುಗಿಸುತ್ತಾ ಇದ್ದ ಶಿಸ್ತು ಇಂದೂ ಕೂಡ ಪಂಚಮವೇದದಲ್ಲಿ ಮುಂದುವರೆದಿದೆ. ಮುಂದೆ ಮಗನ ಓದಿಗಾಗಿ ಬೆಂಗಳೂರಿಗೆ ಹೋಗಿ ನೆಲೆಸಿ ಎಲೈಟ್ ಎನ್ನುವ ಸಂಸ್ಥೆ ತೆರೆದು ಕಾರ್ಟ್ರಿಡ್ಜ್ ರೀಫಿಲ್ಲಿಂಗ್ ಮಾಡುವ ಉದ್ಯಮ ಕೈತುಂಬ ಹಣ ತಂದುಕೊಡುತ್ತಾ ಇದ್ರೂ ಮನಸ್ಸಿನ ತುಂಬ ಆದಷ್ಟು ಬೇಗ ಹಳ್ಳಿಗೆ ಹೋಗಿ ಕೃಷಿ ಮಾಡುವ ತವಕ ಕಡಿಮೆ ಆಗಿರಲಿಲ್ಲ. ಕಷ್ಟಪಟ್ಟು ದುಡಿದ ದುಡ್ಡಿನಿಂದ ಹಂತ ಹಂತವಾಗಿ ತೆಗೆದುಕೊಂಡ ಇಪ್ಪತ್ತಾರು ಎಕರೆ ವಿಸ್ತೀರ್ಣದ ಪಂಚಮವೇದ ಇಂದು ಅಗತ್ಯ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಬರುವ ಆಸಕ್ತರಿಗೆ ಪುಟ್ಟ ಕೃಷಿ ವಿಶ್ವವಿದ್ಯಾಲಯ ಆಗಿದೆ. ಸಂಪೂರ್ಣ ದೇಸಿ ಪದ್ಧತಿಯಲ್ಲಿ ನಾಲ್ಕು ಸಾವಿರ ಅಡಿಕೆ, ನಾಲ್ಕು ನೂರಕ್ಕೂ ಹೆಚ್ಚಿನ ತೆಂಗು, ಕೋಕೋ, ವಾಣಿಜ್ಯ ಬೆಳೆಗಳು, ವಿವಿಧ ಜಾತಿಯ ಹಣ್ಣಿನ ಮರಗಳು, ರಾಗಿ ಭತ್ತದ ಗದ್ದೆಗಳು, ಉದ್ದು, ಅವರೆ, ಅಲಸಂದೆ ಇತ್ಯಾದಿ ದ್ವಿದಳ ಧಾನ್ಯಗಳು, ಅರಿಶಿಣ, ಶುಂಠಿ ಜೊತೆ ವಿವಿಧ ತರಕಾರಿ ಬೆಳೆಗಳು ಪಂಚಮವೇದದಲ್ಲಿ ಬೆಳೆಯುತ್ತಾ ಇವೆ. ವಿಶೇಷವಾಗಿ ಅರಣ್ಯ ಕೃಷಿಗೆ ಎಂದು ಮೀಸಲು ಆಗಿ ಇಟ್ಟಿರುವ ಸ್ಥಳದಲ್ಲಿ ಮಹಾಗನಿ, ಹೆಬ್ಬೇವು, ಸಿಲ್ವರ್, ತೇಗ, ಬೀಟೆ ಇತ್ಯಾದಿ ಕಾಡಿನ ಜಾತಿಯ ನೂರಾರು ಮರಗಳು ಬಂದವರಿಗೆ ಸ್ವಾಗತ ಕೋರುತ್ತವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅರವತ್ತಕ್ಕೂ ಹೆಚ್ಚು ಹಸು ಕರುಗಳು ಇರುವ ಪಂಚಮವೇದ ಡೈರಿ ಫಾರಂ ಅನ್ನು ನಡೆಸುತ್ತಾ ಇರುವ ವೇದಾರವರು ಹಸುಗಳ ಮೇವು, ತಿಂಡಿ, ಔಷಧಿ ಎಲ್ಲವನ್ನೂ ಸಾವಯವ ಪದ್ಧತಿಯಲ್ಲಿ ಮಾಡುತ್ತಾ ಇದ್ದು, ಪಂಚಮವೇದ ಬ್ರ್ಯಾಂಡ್ ಮೂಲಕ ಆರೋಗ್ಯಯುತ ಆರ್ಗ್ಯಾನಿಕ್ ಹಾಲು ಮತ್ತು ತುಪ್ಪ ಇತ್ಯಾದಿ ಹಾಲಿನ ಉತ್ಪನ್ನಗಳನ್ನು ನಿತ್ಯ ನೂರಾರು ಜನ ಬಳಕೆ ಮಾಡುತ್ತಾ ಇದ್ದಾರೆ. ಯಾವುದೇ ರಾಸಾಯನಿಕಗಳನ್ನು ಉಪಯೋಗಿಸದೆ ಹಸುಗಳನ್ನು ಸಾಕುವ ವಿಧಾನಗಳನ್ನು ಗಮನಿಸಿ ದೂರದ ನೆದರ್ಲ್ಯಾಂಡ್ನವರು ತಮ್ಮ ದೇಶಕ್ಕೆ ಕರೆಸಿಕೊಂಡು ನಮ್ಮ ದೇಸಿ ಆಯುರ್ವೇದ ಪದ್ಧತಿಗಳನ್ನು ತಿಳಿದುಕೊಂಡಿರುವುದು ವಿಶೇಷವೇ ಸರಿ. ಹಾಲು, ತುಪ್ಪ, ಅರಿಶಿಣ ಪುಡಿ, ಕೊಬ್ಬರಿ ಎಣ್ಣೆ, ನೀರ ಇತ್ಯಾದಿ ನಿತ್ಯ ಬಳಕೆಯ ಉತ್ಪನ್ನಗಳನ್ನು ವೇದಾ ಮನೋಹರ್ ರವರೇ ತಮ್ಮ ಫಾರಂನಲ್ಲಿ ಪ್ರೋಸೆಸ್ ಮಾಡಿ ಉತ್ತಮ ಪ್ಯಾಕಿಂಗ್ ಮೂಲಕ Panchamaveda dot O R G ಇದರಲ್ಲಿ ಡಿಜಿಟಲ್ ಮಾರ್ಕೆಟ್ ಮಾಡುತ್ತಾ ಇರುವುದು ವಿಭಿನ್ನವೇ ಸರಿ. ಈ ಸೌಲಭ್ಯವನ್ನು ಸುತ್ತಮುತ್ತಲ ಅನೇಕ ಕೃಷಿಕರಿಗೆ ತಲುಪಿಸಬೇಕು ಎಂಬ ಹಂಬಲ ಇಟ್ಟುಕೊಂಡಿದ್ದಾರೆ.
ಶ್ರೀಮತಿ ವೇದಾ ಮನೋಹರ್ ಬದುಕು ಸಾಧನೆ ಬಗ್ಗೆ ಎರಡು ಪುಸ್ತಕಗಳು ಮೂಡಿಬಂದಿದ್ದು, ಇವರ ಸಾಧನೆಯ ವಿವರಗಳು ನಾಡಿನ ವಿವಿಧ ಪತ್ರಿಕೆ, ಆಕಾಶವಾಣಿ, ಟಿವಿ ಮಾಧ್ಯಮಗಳ ಮೂಲಕ ಪ್ರಸಾರವಾಗಿದ್ದು, ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾನಿಲಯ ಸಲಹಾ ಮಂಡಳಿಯ ಗೌರವ ಸದಸ್ಯರಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ಇರುವ ಶ್ರೀಮತಿ ವೇದಾ ಮನೋಹರ್ ರವರನ್ನು ತಾವು ದೂರವಾಣಿ ಮೂಲಕ ಭೇಟಿ ಮಾಡಬಹುದು. ಇವರ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಏಳು ಒಂಬತ್ತು ಐದು ಮೂರು ಮೂರು.